ಮೈಸೂರಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ, ಅನೇಕ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತೆ. ಅನೇಕ ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆ ಸಿಗತ್ತೆ. ಯುವ ದಸರಾ ಆಗಿರಬಹುದು, ರೈತ ದಸರಾ, ಬೇರೆ ಬೇರೆ ರೀತಿಯಾಗಿರುವಂತಹ ಕಾರ್ಯಕ್ರಮಗಳು ನಡೆಯುತ್ತೆ. ಆಹಾರ ಮೇಳ, ಮಹಿಳಾ ದಸರಾ ನಡೆಯುತ್ತೆ. ಅದರ ಜೊತೆಗೆ ಜಂಬೂ ಸವಾರಿ ಕೂಡ ಕೊನೆಯ ದಿನ ನಡೆಯುವಂಥದ್ದು. ಇದೆಲ್ಲದಕ್ಕೂ ಕೂಡ ಈಗ ಇಡೀ ನಾಡು ಸಾಕ್ಷಿಯಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಆರಂಭ ಆಗತ್ತೆ. 10:10ರಿಂದ ಆರಂಭ ಆಗುವಂಥ ವೃಶ್ಚಿಕ ಲಗ್ನದಲ್ಲಿ ದಸರಾಗೆ ಅಧಿಕೃತವಾಗಿ ಚಾಲನೆಯನ್ನ ಕೊಡಲಾಗತ್ತೆ. ಮುಖ್ಯಮಂತ್ರಿ Siddaramaiah ನವರು, ಸಾಹಿತಿ ಉದ್ಘಾಟಕಿ ಬಾನು ಮುಷ್ತಾಕ್ ಅವರು ಚಾಲನೆಯನ್ನ ಕೊಡಲಿದ್ದಾರೆ. 415 ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಈ ದಸರಾ ಸಂಭ್ರಮದ ಅದ್ಧೂರಿ ಉದ್ಘಾಟನೆಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಕ್ಷಿಯಾಗತ್ತೆ. ರಾಜ್ಯ ಸರ್ಕಾರದ ವತಿಯಿಂದ ನಡೀತಾ ಇರುವಂತಹ ಆಚರಣೆ. ಮುಖ್ಯಮಂತ್ರಿ Siddaramaiah ನವರಿಗೆ ಇದು 8ನೇ ದಸರಾ, ಮುಖ್ಯಮಂತ್ರಿಯಾಗಿ 8ನೇ ದಸರಾ. ನಾಡದೇವತೆಗೆ ಪೂಜೆಯನ್ನು ಸಲ್ಲಿಸುವಂತಹ ಸಂದರ್ಭದ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಈ ಬಾರಿ ದಸರಾ ಉದ್ಘಾಟನೆ ವಿಚಾರ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ವಿವಾದಕ್ಕೆ ಕಾರಣ ಆಗಿತ್ತು. ಕೋರ್ಟ್ ಮೆಟ್ಟಿಲೇರಿತ್ತು, ಹೈಕೋರ್ಟ್ ಹೋಗಿತ್ತು, ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಗಿದ್ದದನ್ನು ಕೂಡ ನಾವು ಗಮನಿಸಬಹುದು. ಬಾನು ಮುಷ್ತಾಕ್ ಅವರು ದಸರಾವನ್ನು ಉದ್ಘಾಟನೆ ಮಾಡಬಾರ್ದು ಅನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ಕಾನೂನು ಹೋರಾಟಗಳು, ಮತ್ತೊಂದು ಕಡೆಯಲ್ಲಿ ವಿವಾದಗಳು ಕೂಡ ಇದ್ದಿದ್ವು. ಅದೆಲ್ಲವನ್ನ ಹೊರತುಪಡಿಸಿ ಇದೀಗ ಈ ಒಂದು ಸಂದರ್ಭದಲ್ಲಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಆರಂಭ ಆಗತ್ತೆ. ಇನ್ನು ಇವತ್ತು ಇಡೀ ದಿನ ಅನೇಕ ಕಾರ್ಯಕ್ರಮಗಳು ಕೂಡ ದಸರಾ ಚಾಲನೆ ಪಡೆಯೋದಲ್ಲದೆ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. 10:10ರಿಂದ 10:40ರ ವೃಶ್ಚಿಕ ಲಗ್ನದಲ್ಲಿ ದಸರಾಗೆ ಚಾಲನೆಯನ್ನು ಕೊಡಲಾಗುತ್ತೆ. ಅದಾದ ನಂತರ 12:30ಕ್ಕೆ ಮುಖ್ಯಮಂತ್ರಿ Siddaramaiah ನವರು ಫಲಪುಷ್ಪ ಪ್ರದರ್ಶನಕ್ಕೂ ಕೂಡ ಚಾಲನೆಯನ್ನು ಕೊಡ್ತಾರೆ. ಇನ್ನು 1 ಗಂಟೆಗೆ ಆಹಾರ ಮೇಳದ ಉದ್ಘಾಟನೆ ಆಗತ್ತೆ.
ಸಂಜೆ 4 ಗಂಟೆಗೆ ದಸರಾ ಕುಸ್ತಿ ಪಂದ್ಯಾವಳಿಯ ಉದ್ಘಾಟನೆ ಕೂಡ ಆಗತ್ತೆ. ದಸರಾ ಕುಸ್ತಿ ಕೂಡ ಅಷ್ಟೇ ಜಗದ್ವಿಖ್ಯಾತವಾಗಿರುವಂತಹ ಕಾರ್ಯಕ್ರಮ. ಇನ್ನು ಸಂಜೆ 4 ಗಂಟೆಗೆ ಚಿತ್ರಕಲಾ ಶಿಬಿರಕ್ಕೂ ಕೂಡ ಅದ್ದೂರಿಯಾಗಿರುವಂತಹ ಚಾಲನೆ ಸಿಗುತ್ತೆ. 5 ಗಂಟೆಯ ಸಂದರ್ಭದಲ್ಲಿ ಪುಸ್ತಕ ಮೇಳದ ಉದ್ಘಾಟನಾ ಕಾರ್ಯಕ್ರಮ ಇದೆ. 5:30ಕ್ಕೆ ದಸರಾ ಸಿಎಂ ಕಪ್ ಉದ್ಘಾಟನೆಯಾಗತ್ತೆ. ಸಂಜೆ 6:30ಕ್ಕೆ ವಿದ್ಯುತ್ ದೀಪಾಲಂಕಾರಗಳ ಉದ್ಘಾಟನೆಯಾಗತ್ತೆ. 7:30ಕ್ಕೆ ದಸರಾ ವಸ್ತು ಪ್ರದರ್ಶನದ ಉದ್ಘಾಟನೆ ಆಗತ್ತೆ.
ಇದು Asianet news network ಪ್ರಸ್ತುತಿ.